ನಾನು ಇನ್ನೂರ ಎಪ್ಪತ್ತೆರಡು ತಿಂಗಳು ಇಪ್ಪತ್ತೈದು ವರ್ಷದಿಂದ ಹೋಗಿದ್ದೀನಿ ಸರ್, ಕಂಟಿನ್ಯೂ.
ಇಪ್ಪತ್ತೈದು ವರ್ಷದಿಂದ ಹೋಗಿದ್ದೀರಿ.
ಹೌದು.
ಏನಕ್ಕೆ ನೀವು ಪ್ರತಿ ತಿಂಗಳು ಹೋಗ್ತಾ ಇರೋದು?
ಏನೋ ಒಂಚೂರು ಜ್ಞಾನ ಬರ್ತದೆ, ಕಂಟಿನ್ಯೂ ಆಗಿ ಮಲಗ್ತಾ ಇದೆ. ಒಂದ್ಸಲ ಕನಸಿನಲ್ಲಿ ಬಂದ್ಬಿಡೋದು, ನಡಿ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ದಂಗೆ ಆಗ್ತಾಯಿತ್ತು. ಒಂದು ಎರಡು ಮೂರು ದಿವಸದಲ್ಲಿ ರಿಸರ್ವೇಷನ್ಗೆ ಹೇಳ್ತಾಯಿದ್ದೆ ನಮ್ಮ ಹರೀಶ್ನವ್ರಿಗೆ, ರಿಸರ್ವೇಷನ್ ಮಾಡಬೇಡಪ್ಪ ಟಿಕೆಟು, ಇಂಥ ದಿವಸ ಮಾಡಬೇಡಪ್ಪ ಅಂದರೆ up and down ticket ready ಮಾಡಿ ಮಡಗ್ತಾಯಿದ್ರು. ರೆಡಿ ಮಾಡಿದ ತಕ್ಷಣ ಅವ್ರ ಅಂಗಡಿಗೆ ಹೋಗಿ ನಾನು ಟಿಕೆಟ್ ತೊಗೊಂಬಂದು ನಾನು ಹತ್ತುವರೆ ಬಸ್ ಕಂಟಿನ್ಯೂ ತಿಂಗ್ಳು ತಿಂಗಳಿಗೆ ಹೋಗ್ತಾಯಿದ್ದೆ. ಮಂಜುನಾಥ ಸ್ವಾಮಿ ನನಗೆ ಯಾವಾಗ ತನಕ ಶಕ್ತಿ ಕೊಡ್ತಾರೆ ಸರ್, ಆವಾಗ ತನಕ ಹೋಗ್ತಾ ಇರ್ತೀನಿ.
ಆತ್ಮೀಯ ಭಾವಸಾರ ಬಂಧುಗಳೇ, ನಾನು ನಿಮ್ಮ ರಾಜಕುಮಾರ್ ಭಾವಸಾರ್. me. bhavasar ಇದು ನಿಮ್ಮ ಚಾನಲ್. ದಯಮಾಡಿ me. bhavasar ಎಂದು ಹೆಮ್ಮೆಯಿಂದ ಹೇಳಿ. me. ಭಾವಸಾರ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಮಾಜದ ಇತರರಿಗೂ ಶೇರ್ ಮಾಡಿ, ವಿಡಿಯೋ ಲೈಕ್ ಮಾಡಿ. ಆತ್ಮೀಯ ಭಾವಸಾರ ಬಂಧುಗಳೇ, ಕ್ರಿಕೆಟ್ನಲ್ಲಿ ಸಾಮಾನ್ಯವಾಗಿ century, double century, triple century, ಅಪರೂಪಕ್ಕೊಮ್ಮೆ quadruple century ಹೊಡೆದಿರುವುದನ್ನು ನೋಡಿದ್ದೀರಿ, ಕೇಳಿದ್ದೀರಿ. ಆದರೆ ಒಂದೇ ಯಾತ್ರಾ ಕ್ಷೇತ್ರಕ್ಕೆ ನೂರಾರು ಬಾರಿ ಪ್ರವಾಸ ಮಾಡಿರುವ ವ್ಯಕ್ತಿಯೊಬ್ಬರನ್ನ ನೀವು ನೋಡಿರಲು ಸಾಧ್ಯವಿಲ್ಲ, ಕೇಳಿರಲು ಸಾಧ್ಯವಿಲ್ಲ. ಅಂಥ ಅಪರೂಪದ ವ್ಯಕ್ತಿಯೊಬ್ಬರನ್ನ ಇಂದು ನಿಮಗೆ me. bhavasar ಪರಿಚಯಿಸಲಿದೆ. ಹೌದು ಸ್ನೇಹಿತರೆ, ನೀವು ಯಾವುದೇ ಒಂದು ಪ್ರದೇಶಕ್ಕೆ ಒಂದಲ್ಲ ಎರಡು ಬಾರಿ, ಐದು ಬಾರಿ ಅಥವಾ ಹತ್ತು ಬಾರಿ ಪ್ರವಾಸ ಮಾಡಿರ್ಬೋದು, ಹೆಚ್ಚೆಂದರೆ ಇಪ್ಪತ್ತು ಬಾರಿ ಭೇಟಿ ನೀಡಿರ್ಬೋದು. ಆದರೆ ಇಲ್ಲೊಬ್ಬರು ಸತತವಾಗಿ ಇನ್ನೂರ ಎಪ್ಪತ್ತೆರಡು ಬಾರಿ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಶ್ರೀ ಮಂಜುನಾಥನ ದರ್ಶನ ಮಾಡಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ತಿಂಗಳಿಗೊಮ್ಮೆ ಧರ್ಮಸ್ಥಳಕ್ಕೆ ಹೋಗ್ತಾ ಬಂದಿದ್ದಾರೆ. ಇಂದಿಗೂ ಈ ಇಳಿ ವಯಸ್ಸಿನಲ್ಲೂ ಮಂಜುನಾಥನ ದರ್ಶನ ಮಾಡಲು ಹೋಗ್ತಲೇ ಇದ್ದಾರೆ. ಅಂಥ ಅಪರೂಪದ ವ್ಯಕ್ತಿ ಇವರೇ ಮಂಜುನಾಥನ ಪರಮಭಕ್ತ. ಇವರ ಹೆಸರು ಲಕ್ಷ್ಮೀನಾರಾಯಣ ಗುಜ್ಜರ್, ಮೈಸೂರಿನವರು, ವೃತ್ತಿಯಲ್ಲಿ ಟೈಲರ್. ಆದರೆ ಮಂಜುನಾಥನ ಮೇಲೆ ಅಪಾರ ಭಕ್ತಿ. ದೇವರಿಗೆ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ತಮ್ಮ ಭಕ್ತಿ ಒಪ್ಪಿಸ್ತಾರೆ. ಆ ಪೈಕಿ ಇವರು ಪ್ರತಿ ತಿಂಗಳು ಧರ್ಮಸ್ಥಳಕ್ಕೆ ಭೇಟಿ ನೀಡುತ್ತಾ ಬಂದಿದ್ದಾರೆ. ತಿಂಗಳ ಒಂದನೇ ತಾರೀಕು ಬಂದರೆ ಸಾಕು, ಧರ್ಮಸ್ಥಳಕ್ಕೆ ಹೋಗುವ ದಿನಾಂಕ ನಿಗದಿಪಡಿಸ್ಕೊಳ್ತಾರೆ. ಅಂದಿನ ಬಸ್ ಟಿಕೆಟ್ ಮೊದಲೇ ಬುಕ್ ಮಾಡಿಕೊಳ್ತಾರೆ. ಯಾರು ಬರಲಿ ಯಾರು ಬರದಿರಲಿ, ಒಬ್ಬರೇ ಬಸ್ ಹತ್ತಿ ಧರ್ಮಸ್ಥಳಕ್ಕೆ ತಲುಪಿ ಶ್ರೀ ಮಂಜುನಾಥನ ದರ್ಶನ ಮಾಡುವವರೆಗೂ ಇವರಿಗೆ ನೆಮ್ಮದಿಯೇ ಇರುವುದಿಲ್ಲವಂತೆ. ಪ್ರತಿ ಬಾರಿ ಹೋದಾಗಲೂ ಇದೇ ಮೊದಲ ಬಾರಿ ಹೋಗುತ್ತಿದ್ದೇನೆ ಎಂಬ ಖುಷಿಯಲ್ಲಿ ಹೊರಡ್ತಾರೆ. ಆದರೆ ಸಾಮಾನ್ಯವಾಗಿ ನಾವೆಲ್ಲರೂ ಧರ್ಮಸ್ಥಳ ಪ್ರವಾಸ ಹೋದರೆ ಅಕ್ಕಪಕ್ಕದ ಇನ್ನಿತರ ಕ್ಷೇತ್ರಗಳ ದರ್ಶನ ಮಾಡಿ ಬರ್ತೇವೆ. ಆದರೆ ಇವರು ಬೇರೆಲ್ಲೂ ಹೋಗುವುದಿಲ್ಲ. ಧರ್ಮಸ್ಥಳವೊಂದನ್ನು ನೋಡ್ತಾರೆ, ಮಂಜುನಾಥನ ದರ್ಶನ ಮಾಡ್ತಾರೆ, ಅಲ್ಲಿ ಊಟ ಮಾಡ್ತಾರೆ. ಮುಂದಿನ ಬಸ್ನಲ್ಲಿ ಮೈಸೂರಿಗೆ ಹೊರಟು ಸಂಜೆ ಮೈಸೂರಿನಲ್ಲಿರ್ತಾರೆ.
ಸರ್, ರಾಜಾರಾವ್ ಮಗ ನಾನು, ಲಕ್ಷ್ಮೀನಾರಾಯಣ ರಾವ್ ಅಂತ, ಗುಜರ್ ಲಕ್ಷ್ಮೀನಾರಾಯಣ ರಾವ್. ಪ್ರತಿ ತಿಂಗಳು ನಾನು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ರಾತ್ರಿ ಹತ್ತುವರೆ ಬಸ್ ಅದು. ನಮ್ಮ ಫ್ರೆಂಡ್ಗಳು ಯಾವ ಯಾರಾದರೂ ಒಬ್ಬರು ಬರ್ತಾಯಿದ್ರು. ತಿಂಗ್ಳು ತಿಂಗಳು ಒಬ್ಬರು ಇಬ್ಬರು ನಾಲ್ಕೈದು ಜನ ಬರ್ತಾನೇ ಇದ್ದರು ಕಂಟಿನ್ಯೂ ಆಗಿ. ಹತ್ತುವರೆ ಬಸ್ಸು ಕರೆಕ್ಟಾಗಿ ನಾಲ್ಕೂವರೆ ಐದು ಗಂಟೆಗೆ ಇಳಿಸ್ಬಿಡೋರು. ಅಲ್ಲಿ ಚಾಪೆ ತಗೊಂಡು ನಾನು ಮಲಗಿಬಿಟ್ಟು ನೇತ್ರಾವತಿಗೆ ಸ್ನಾನ ಮಾಡ್ಕೊಂಡು ನಾನು ನಿಧಾನಾಗೆ ಬಂದು ಪುನಃ ದೇವ್ರ ದೇವಸ್ಥಾನಕ್ಕೆ ನಿಂತ್ಕೊಂಡು ಅಲ್ಲಿ ದೇವ್ರ ದೇವಸ್ಥಾನ ಮಾಡ್ಕೊಂಡು ಪುನಃ ನಾಷ್ಟ ಗೀಷ್ಟ ಮಾಡ್ಕೊಂಡು ಹತ್ತುವರೆ ಪ್ರಸಾದ ಊಟ ಮಾಡ್ಕೊಂಡು ಹನ್ನೆರಡು ಕಾಲು ಬಸ್ಸು ಸಾಯಂಕಾಲ ಆರೂವರೆ ಏಳು ಗಂಟೆ ಮೈಸೂರು ಬಂದುಬಿಡ್ತಾಯಿದ್ದೆ ನಾನು. ಸುಮಾರು ಜನ ತಿಂಗ್ಳು ತಿಂಗಳಿಗೆ ಒಂದು ಒಬ್ಬೊಬ್ಬರು ಇಬ್ಬರು ಜಾಸ್ತಿನೇ ಬರ್ತಾಯಿದ್ರು. ನಾನು ಯಾರಿಗೂ ಬೇಡ ಅಂತ ಹೇಳ್ತಾ ಇದ್ದಿಲ್ಲ. ನನ್ನ ಜೊತೇಲಿ ಬಂದವರಿಗೆಲ್ಲ ಭಾಳ ಭಾರಿ ಚೆನ್ನಾಗಾಗಿದ್ದಾರೆ, ಭಾರಿ ಅವ್ರಿಗೆ ಮದುವೆ ಆಗಿದ್ದಿಲ್ಲ, ಇವಾಗ ಮಗು ಮದುವೆ ಆಗಿ ಮಗು ಗಿಗು ಚೆನ್ನಾಗಿದೆ. ಸುಮಾರು ವರ್ಷ ನಮ್ಮ ಜೊತೇಲಿ ಬಂದರು. ಕಂಟಿನ್ಯೂ ಆಗಿ ನಾನು ಹೋಯ್ತಾ ಇದ್ದೀನಿ ಇವಾಗ ತನಕ.
ಇದುವರೆಗೆ ಎಷ್ಟು ಸಾರಿ ಹೋಗಿದ್ದೀರಿ ಲಕ್ಷ್ಮೀನಾರಾಯಣರಾವ್?
ನಾನು ಇನ್ನೂರ ಎಪ್ಪತ್ತೆರಡು ತಿಂಗಳು ಇಪ್ಪತ್ತೈದು ವರ್ಷದಿಂದ ಹೋಗಿದ್ದೀನಿ ಸರ್, ಕಂಟಿನ್ಯೂ.
ಇಪ್ಪತ್ತೈದು ವರ್ಷದಿಂದ ಹೋಗಿದ್ದೀರಿ.
ಹೌದು.
ಏನಕ್ಕೆ ನೀವು ಪ್ರತಿ ತಿಂಗಳು ಹೋಗ್ತಾ ಇರೋದು?
ಏನೋ ಒಂಚೂರು ಜ್ಞಾನ ಬರ್ತದೆ, ಕಂಟಿನ್ಯೂ ಆಗಿ ಮಲಗ್ತಾ ಇದೆ. ಒಂದ್ಸಲ ಕನಸಿನಲ್ಲಿ ಬಂದ್ಬಿಡೋದು, ನಡಿ ಇನ್ನೂ ಬಂದಿಲ್ಲ ಬಂದಿಲ್ಲ ಅಂತ ಹೇಳ್ದಂಗೆ ಆಗ್ತಾಯಿತ್ತು. ಒಂದು ಎರಡು ಮೂರು ದಿವಸದಲ್ಲಿ ರಿಸರ್ವೇಷನ್ಗೆ ಹೇಳ್ತಾ ಇದ್ದೆ ನಮ್ಮ ಹರೀಶ್ನವ್ರಿಗೆ, ರಿಸರ್ವೇಷನ್ ಮಾಡಬೇಡಪ್ಪ ಟಿಕೆಟು, ಇಂಥ ದಿವಸ ಮಾಡಬೇಡಪ್ಪ ಅಂದರೆ up and down ticket ready ಮಾಡಿ ಮಡಗ್ತಾಯಿದ್ರು. ರೆಡಿ ಮಾಡಿದ ತಕ್ಷಣ ಅವ್ರ ಅಂಗಡಿಗೆ ಹೋಗಿ ನಾನು ಟಿಕೆಟ್ ತೊಗೊಂಬಂದು ನಾನು ಹತ್ತುವರೆ ಬಸ್ ಕಂಟಿನ್ಯೂ ತಿಂಗ್ಳು ತಿಂಗಳಿಗೆ ಹೋಗ್ತಾಯಿದ್ದೆ.
ಈ ಇಪ್ಪತ್ತೈದು ವರ್ಷದಿಂದ ಹೋಗ್ತಾ ಇದ್ರಲ್ಲ, ಆರಂಭದಲ್ಲಿ ಸ್ಟಾರ್ಟಿಂಗಲ್ಲಿ ನೀವು ಒಬ್ಬರೇ ಹೋಗ್ತಾ ಇದ್ರಾ ಹೇಗೆ?
ಹ್ಞೂ ಹ್ಞೂ ಸ್ಟಾರ್ಟಿಂಗಲ್ಲಿ ಐದು ವರ್ಷ ಒಬ್ಬನೇ ಹೋಗಿದ್ದೀನಿ ಸರ್, ಯಾರೂ ಸಿಕ್ಕಲಿಲ್ಲ ನನಗೆ. ಆಮೇಲೆ ಆಮೇಲೆ ಪರಿಚಯ ಆಯಿತು, ಇವರೇನು ತಿಂಗ್ಳು ತಿಂಗ್ಳು ಹೋಗ್ತಾರಲ್ಲ, ಏನಕ್ಕೆ ಹೋಗ್ತಾರೆ, ಅದು ಏನು ವಿಷಯ ಅವ್ರ ಜೊತೇಲಿ, ಅವ್ರು ಹೋದ್ರೆ ಅವ್ರ ಜೊತೇಲಿ ಹೋದರೆ ಚೆನ್ನಾಗಾಗ್ತದೆ, ಆ ಉದ್ದೇಶದಿಂದ ಬರ್ತಾಯಿದ್ರು ಸರ್.
ನೀವು ಹೋದ್ಮೇಲೆ ಅಲ್ಲಿ ಯಾವ ರೀತಿ, ಈಗ ಬೆಳಗ್ಗೆ ಹತ್ತುವರೆ ಬಸ್ ರೆಗ್ಯುಲರ್ ಮಾಮೂಲಿ ಹತ್ತು ಗಂಟೆ ಬಸ್ ಹೋಗ್ತಾ ಇದ್ರಿ, ಹತ್ತುವರೆ ಬಸ್ಸು ಹತ್ತುವರೆ ಬಸ್ ಹೋಗ್ತಾ ಇದ್ರಿ, ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆ ಹೊರಟೋಗೋದು.
ಹ್ಞೂ ಹತ್ತುವರೆ ಬಸ್ಸು ನೈಟು. ಹ್ಞೂ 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 ಹ್ಞೂ
ಆಮೇಲೆ ಏನು ಮಾಡ್ತಾ ಇದ್ರಿ ಅಲ್ಲಿ ಹೇಳಿ?
ಸರ್, ಎರಡು ಚಾಪೆ ತಗೊಂಡ್ಬಿಟ್ಟು ಅಲ್ಲಿ ಮಲಗಿಬಿಟ್ಟು ಆಮೇಲೆ ಎದ್ಬಿಟ್ಟು ಬ್ರಷ್ ಗೀಸ್ ಮಾಡ್ಕೊಂಡು ನೇತ್ರಾಗೆ ಹೋಗಿ ಸ್ನಾನ ಮಾಡ್ಕೊಂಡು ಒಂದು ಹೋಟ್ಲಲ್ಲಿ ಹೋಗಿ ಲಗೇಜ್ ಮಡಗ್ಬಿಟ್ಟು ನಾನು ದರ್ಶನಕ್ಕೆ ನಿಂತ್ಕೊಂಡ್ಬಿಡ್ತಾಯಿದ್ದೆ ಸರ್. ಏಳುವರೆಗೆ ನಿಂತ್ಕೊಂಡ್ರೆ ಎಂಟು ಎಂಟು ಕಾಲು ಎಂಟೂವರೆ ಒಳಗಡೆ ದರ್ಶನ ಆಗ್ಬಿಡ್ತಾಯಿತ್ತು ನನಗೆ. ಪ್ರತಿ ಟೈಮ್ ಹೋಗಿದ್ರು ನಾನು ಮಂಗಳವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ ಹೋಗಲ್ಲ ಸರ್, ಮಧ್ಯ ಹೋಗ್ತಾ ಇದ್ದಿದ್ದು ನಾನು.
ಯಾಕೆ ಆ ದಿನ ಹೋಗಲ್ಲ ನೀವು?
ಫುಲ್ ರಶ್ ಇರ್ತದೆ ಅಲ್ಲಿ, ಗಣ ದರ್ಶನ ಮಾಡೋಕ್ಕೆ ಟೈಮ್ ಸಿಕ್ಕಲ್ಲ. ಹೋಗಿ ಹೋಗಿ
ಅಂದರೆ ನೀವು ಮಂಗಳವಾರ ಬುಧವಾರ ಹೋದರೆ ರಶ್ ಕಡಿಮೆ ಇರುತ್ತೆ ಅಂತ.
ಕಡಿಮೆ ಇರ್ತದೆ ನನಗೆ. ಲೈನ್ ಲೈನಲ್ಲಿ ನಿಂತ್ಕೊಂಡು ಜಾಸ್ತಿ ಅವಕಾಶ ನನಗೆ ಬೇಜಾರಾಯ್ತದೆ. ಅದಕ್ಕೋಸ್ಕರ ನಾನು ಐದು ವರ್ಷ ಶನಿವಾರ ಭಾನುವಾರ ಹೋದೆ, ಫುಲ್ ರಶ್ ನೋಡ್ಬಿಟ್ಟು ನಾನು ಕಂಟಿನ್ಯೂ ನಾನು ಮಧ್ಯ ಮಾಡ್ಕೊಂಬಿಟ್ಟೆ. ಗುರುವಾರ ಇಲ್ದರೆ ಶುಕ್ರವಾರ ಇಲ್ದರೆ ಮಂಗಳವಾರ ಇಲ್ದರೆ ಬುಧವಾರ ಯಾವುದಾದ್ರು ಒಂದು ಮಧ್ಯ ಟೈಮ್ನಲ್ಲಿ ಹೋದರೆ ರಶ್ ಇರೋಲ್ಲ ಅಂತ ಐಡಿಯಾ ಮಾಡ್ಕೊಂಡು ಮಧ್ಯ ಟೈಮ್ನಲ್ಲಿ ಹೋಗ್ತಾ ಇದ್ದೆ ಸರ್.
ಆಮೇಲೆ ನೀವು ಏನೋ ಮನೆಯಲ್ಲಿ ಪೂಜೆ ಮಾಡ್ತೀರಂತೆ, ಏನದು?
ಅದೇ ಸರ್, ಹೋಗೋ ದಿವಸ ರಾತ್ರಿ ಹತ್ತುವರೆಗೆ ಪೂಜೆ ಮಾಡಿಬಿಟ್ಟು ಕೇಸರಿ ಬಾತ್ ಬಾತ್ ಒಂದು ಸುಮಾರು ಒಂದು ಅರವತ್ತು ಎಪ್ಪತ್ತು ಜನ ಕೊಟ್ಬಿಟ್ಟು ನಾನು ಪೂಜೆ ಮಾಡಿ ಆಮೇಲೆ ಹತ್ತು ಬಸ್ಗೆ ಹೋಗ್ತಾ ಇದ್ದೆ ಸರ್.
ಎಲ್ಲಿವರೆಗೆ ಈ ಥರ ಹೋಗ್ತೀರಿ ನೀವು?
ದೇವರು ಎಲ್ಲಿ ತನಕ ಕರೆಸ್ಕೋತಾರೆ ಆವಾಗ ತನಕ ಹೋಗ್ತೀನಿ ಸರ್.
ಈಗ ನಿಮ್ಮ ಕುಟುಂಬದವ್ರ ಸಹಕಾರ ಇದೆಯಾ?
ನಮ್ಮ ಕುಟುಂಬದಲ್ಲಿ ಎಲ್ಲರದ್ದು ಸಹಾಯ ಇದೆ ಸರ್, ಹೋಗಿಟ್ಟು ಬನ್ನಿ ಅಂತಾರೆ.
ಯಾರು ನಿಮಗೆ ಅಡ್ಡಿಪಡಿಸಿಲ್ಲ?
ಇಲ್ಲ ಇಲ್ಲ, ಇವತ್ತು ಇಲ್ಲ ಇಲ್ಲ ಯಾರೂ ಹೇಳಿಲ್ಲ ಇವತ್ತು ತನಕನೂ ಯಾವುದೂ ಹೇಳಿಲ್ಲ, ಇವಾಗಲೂ ಯಾರು ಹೇಳಲ್ಲ
ಬೇಡ ಹೋಗ್ಬೇಡ, ಎಂಥ ಮಳೆ ಇರಲಿ ಬಿಸಿಲಿರಲಿ.
ಸರ್. ಫುಲ್ ಮಳೆನಲ್ಲೇ ಸ್ನಾನ ಮಾಡ್ತಾನೆ ಇದ್ರೆ ನಾನು ಮಳೆನಲ್ಲೇ ಸ್ನಾನ ಮಾಡ್ಕೊಂಡೇ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಿದ್ದು. ಮಳೆ ಬರಲಿ ಬಿಸಿಲು, ವರ್ಷಕ್ಕೆ ಹನ್ನೆರಡು ತಿಂಗಳಂದರೆ ಮಳೆ ಬಿಸಿಲು ಇದ್ದೇ ಇರ್ತದಲ್ವ ಸರ್.
ಹೌದು.
ಅಲ್ಲಿ ಧರ್ಮಸ್ಥಳ ಅಂದರೆ ಅರ್ಧ ಅರ್ಧ ಗಂಟೆ ಜೋರಾಗಿ ಮಳೆ ಬರ್ತದೆ, ಜೋರಾಗಿ ನಿಂತ್ಕೊಂಡ್ಬಿಡ್ತದೆ. ಎಷ್ಟೇ ಮಳೆ ಬಂದರೂ ನಾನು ಅಲ್ಲಿ ಬಟ್ಟೆ ಒದ್ದೆ ಆದರೂ ಪರವಾಗಿಲ್ಲ, ಸ್ನಾನ ಮಾಡ್ಕೊಂಡು ಅದೇ ಬಟ್ಟೆಯಲ್ಲಿ ಹೋಗಿ ದರ್ಶನ ಮಾಡ್ಕೊಂಡು ಬರ್ತೀನಿ ನಾನು.
ನೀವು ಹೋಗ್ಬೇಕಾದ್ರೆ ಏನು ಲಗೇಜ್ ತಗೊಂಡಿರ್ತೀರಿ?
ಸರ್ ಒಂದು ಜೊತೆ ಬಟ್ಟೆ ಬ್ಯಾಗು ತಗೊಂಡೋಗ್ತೀನಿ. ಒಂದು ಹೋಟ್ಲು ಇದೆ ಅಲ್ಲೇ ನಮ್ಮ ಗುರುತಿನವ್ರದ್ದು, ಅಲ್ಲಿ ಲಗೇಜ್ ಮಡಗಿ ಬಿಡ್ತೀನಿ. ಬಸ್ ಹೋಗೋ ಬಸ್ನಲ್ಲಿ ಇನ್ನೇನು ಹನ್ನೆರಡು ಕಾಲು ಬಸ್ ಐತದೆ ಅನ್ನೋ ಟೈಮ್ನಲ್ಲಿ ಹನ್ನೆರಡು ಗಂಟೆಗೆ ಲಗೇಜ್ ತಗೊಂಡು ನಾನು ಲಗೇಜ್ ರೂಮ್ನಲ್ಲಿ ಮಡಗಲ್ಲ ನಾನು. ಅಲ್ಲೇ ಒಂದು ನಾಷ್ಟ ಗೀಷ್ಟ ಒಂದು ಕಾಫಿ ಕುಡ್ಕೊಂಡು ಅವರೊಂದು ಬಿಲ್ ಮಾಡಿಬಿಟ್ಟು ನಾನು ನಾನು ಲಗೇಜ್ ತೊಗೊಂಡು ಬರ್ತೀನಿ ಸರ್ ಬರೋ ತಿಂಗಳು ಅಂತ ಹೇಳ್ಬಿಟ್ಟು ನಾನು ಬಸ್ಗೆ ಬಂದುಬಿಡ್ತೀನಿ ಸರ್.
ಕೋವಿಡ್ ಟೈಮಲ್ಲಿ ಯಾವ ಥರ ಮಾಡ್ತಿದ್ರಿ?
ಕೋವಿಡ್ ಸರ್ ಕೋವಿಡ್ ಟೈಮ್ನಲ್ಲಿ ಸುಮಾರು ತಿಂಗಳು ಬಸ್ ಇತ್ತಿಲ್ಲ, ಕೊರೋನಾ ಟೈಮ್ನಲ್ಲಿ ಹೋಗಿಲ್ಲ ಸರ್. ಇವಾಗ ಮಧ್ಯ ಮಧ್ಯ ಕಂಟಿನ್ಯೂ ಮಾತ್ರ ಇನ್ನೂರ ಎಪ್ಪತ್ತೆರಡು ತಿಂಗಳೈತೆ. ಇವಾಗ ಮಧ್ಯ ಮಧ್ಯ ಟೈಮ್ ಸಿಕ್ಕಿದಾಗೆಲ್ಲ ಹೋಗ್ತಾ ಇರ್ತೀನಿ ಸರ್.
ಹಾಂ,
ಕಂಟಿನ್ಯೂ ಮಾತ್ರ ಇಪ್ಪತ್ತೈದು ವರ್ಷ ಇನ್ನೂರ ಎಪ್ಪತ್ತೆರಡು ತಿಂಗಳ ಕಂಟಿನ್ಯೂ ಐತೆ ಸರ್. ಏನೇ ನನಗೆ ಹುಷಾರಿರಲಿ ಇಲ್ಲದೆ ಹೋಗಲಿ, ಟಿಕೆಟ್ ತಂದ ತಕ್ಷಣ ನನಗೆ ಜ್ವರ ಗಿರ ಮೈಕೈ ನೋವು ಎಲ್ಲ ಹೊಂಟೋಯ್ತಾಯಿತ್ತು. ಸಾಯಂಕಾಲ ಹೋಗೋ ಟೈಮ್ನಲ್ಲಿ ನನಗೆ ಕರೆಕ್ಟ್ ಕರೆಕ್ಟಾಗಿ ಆಗ್ಬಿಡ್ತಾಯಿತ್ತು, ಹುಷಾರಿಲ್ದೇನೂ ಹುಷಾರಾಗ್ಬಿಡ್ತಾಯಿದೆ ಸರ್.
ಅದು ಅಪಾರ ಭಕ್ತಿ ಮಂಜುನಾಥನ ಬಗ್ಗೆ ನಿಮಗೆ.
ಹೌದು ಸರ್, ಹೌದು ಸರ್. ಏನೋ ಹೋಗಬೇಕು ಅಂತ ಮನಸ್ಸಾಯಿತು, ಹೋಗ್ತಾ ಇದ್ದೀವಿ ಸರ್. ಸರ್ ಮಂಜುನಾಥ ಸ್ವಾಮಿ ನನಗೆ ಯಾವಾಗ ತನಕ ಶಕ್ತಿ ಕೊಡ್ತಾರೆ ಸರ್ ಆವಾಗ ತನಕ ಹೋಗ್ತಾ ಇರ್ತೀನಿ.
ಎಲ್ಲಿಯವರೆಗೆ ಆ ಮಂಜುನಾಥ ನನ್ನನ್ನು ತನ್ನ ದರ್ಶನಕ್ಕೆ ಅವಕಾಶ ಕರುಣಿಸ್ತಾನೋ ಅಲ್ಲಿಯವರೆಗೂ ಹೋಗುತ್ತಲೇ ಇರ್ತಾನೆ ಎನ್ನುವ ಲಕ್ಷ್ಮೀನಾರಾಯಣ ಗುಜ್ಜರ್ ಮತ್ತೆ ಈ ತಿಂಗಳು ಧರ್ಮಸ್ಥಳಕ್ಕೆ ತೆರಳಲು ಟಿಕೆಟ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ.
ನಾನು ಲಕ್ಷ್ಮೀನಾರಾಯಣ ಅವ್ರ ಗುಜರ್ಕರ್ ಅವ್ರ ಜೊತೆ ಸುಮಾರು ಸರ್ತಿ ಧರ್ಮಸ್ಥಳಕ್ಕೆ ಹೋಗಿದ್ದೀನಿ. ಅವರು ತುಂಬ ಅನುಭವಸ್ಥರು. ಇದುವರೆಗೂ ಅವರು ಇನ್ನೂರ ಎಪ್ಪತ್ತೆರಡು ಸರ್ತಿ ಹೋಗಿದ್ದಾರೆ. ಪ್ರತಿ ತಿಂಗಳು ಒಂದು ತಿಂಗಳೂ ಮಿಸ್ ಮಾಡ್ದಂಗೆ ಧರ್ಮ ಧರ್ಮಸ್ಥಳದ ಮಂಜುನಾಥನ ದರ್ಶನ ಮಾಡ್ಕೊಂಡು ಬರ್ತಾರೆ. ಅವ್ರ ಜೊತೆ ಹೋಗೋ ಭಾಗ್ಯ ಸುಮಾರು ಸರ್ತಿ ನನಗೂ ಸಿಕ್ಕಿದೆ. ನಾನು ಒಂದು ಹತ್ತು ಹದಿನೈದು ಸರ್ತಿ ಅವ್ರ ಜೊತೇಲಿ ಹೋಗಿದ್ದೀನಿ. ಎಷ್ಟು ಸೇಫ್ಟಿಯಾಗಿ, ಎಷ್ಟು ಈಸಿಯಾಗಿ ದೇವ್ರ ದರ್ಶನದಿಂದಾಗಲಿ ಎಲ್ಲದರಲ್ಲೂ ಪ್ರತಿಯೊಂದರಲ್ಲೂ ಸೇಫ್ಟಿಯಾಗಿ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಜೊತೆಗೆ ಅವರು ನಮ್ಮ ತಂದೆ ಸಮಾನರು. ಅವ್ರ ಜೊತೇಲಿ ಹೋಗಿ ಬರೋದು ನನ್ಗೆ ದೇವ್ರ ದರ್ಶನ, ದೇವ್ರ ಸೇವೆ ಆಗುತ್ತೆ, ಜೊತೇಲಿ ಇವ್ರ ಸೇವೆನೂ ಒಂದು ಮಾಡ್ದಂಗೆ ಆಗುತ್ತೆ. ಅವ್ರ ಜೊ ಅವ್ರ ಜೊತೆ ಹೋಗಿ ಬರೋ ಒಂದು ಅನುಭವನೇ ಬೇರೆ ಥರ ಇರುತ್ತೆ. ಪ್ರತಿ ಹೋಗುವಾಗ ರಾತ್ರಿ ಹತ್ತುವರೆ ಬಸ್ಗೆ ಇಲ್ಲಿಂದ ಹೊರಡ್ತೀವಿ. ಅಲ್ಗೆ ಹೋಗೋಷ್ಟ್ರಲ್ಲಿ ನಾಲ್ಕು ನಾಲ್ಕೂವರೆ ಆಗುತ್ತೆ. ಅಲ್ಲಿ ಒಂದು ಮಾಹಿತಿ ಕಚೇರಿ ಹತ್ರ ಒಂದು ಒಂದು ಎರಡು ಅವರ್ ರೆಸ್ಟ್ ಮಾಡಿ ಪುನಃ ಆರು ಆರೂವರೆಗೆಲ್ಲ ಎದ್ದು ನದಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಆದಷ್ಟು ಏಳು ಏಳುವರೆ ಒಳಗೆಲ್ಲ ದೇವಸ್ಥಾನದ ದರ್ಶನ ಮುಗಿಸ್ಕೊಂಡು ತಿಂಡಿ ಅಲ್ಲೇ ಮಾಡ್ಕೊಂಡಿದ್ರೇ ಮಧ್ಯಾಹ್ನದವರೆಗೂ ಅಲ್ಲೇ ಸುತ್ತಾಡ್ಕೊಂಡು ಮಧ್ಯಾಹ್ನ ದೇವರು ಊಟದ ಶುರು ಆದ ತಕ್ಷಣ ಊಟ ಮಾಡ್ಕೊಂಡಿದ್ರೆ ಹನ್ನೆರಡುವರೆ ಅಲ್ಲಿ ಆ ಕಡೆಯಿಂದ ಬಸ್ ಸಿಗುತ್ತೆ ಡೈರೆಕ್ಟ್ ಮೈಸೂರಿಗೆ. ಐದು ಐದುವರೆಗೆಲ್ಲ ಮೈಸೂರಿಗೆ ಬಂದು ರೀಚ್ ಆಗ್ತೀವಿ. ಒಂದು ಒಳ್ಳೆಯ ಅನುಭವ ಅವ್ರ ಜೊತೇಲಿ ಹೋಗಿ ಬರೋದೆಲ್ಲ ತುಂಬ ಒಳ್ಳೆ ಅನುಭವ ಇದೆ.
ಅಂದರೆ
ಜೊತೆಗೆ ಅವ್ರ ಮೇಲೆ ಅವ್ರಿಗೆ ದೇವ್ರ ತುಂಬ ಅಪಾರ ಭಕ್ತಿ. ಹಂಗಾಗಿ ಅವರು ಪ್ರತಿ ತಿಂಗಳು ಮಿಸ್ ಮಾಡ್ದಂಗೆ ದೇವ್ರ ದರ್ಶನ ಮಾಡ್ತಾರೆ. ಅವರು ಕೆಲಸ ಮಾಡೋ ಮಗನ ಅಂಗಡಿ ಹೆಸ್ರು ಮಂಜುನಾಥ ಟೈಲರ್ಸ್ ಅಂತಲೇ ಇದೆ, ಮೊಮ್ಮಗನ ಹೆಸ್ರನ್ನು ಮಂಜುನಾಥ ಅಂತಲೇ ಇಟ್ಟಿದ್ದಾರೆ. ಅದು ದೇವ್ರ ಮೇಲಿರೋ ಭಕ್ತಿ ಏನು ಅನ್ನೋದು ನಮಗೆ ತೋರಿಸುತ್ತೆ ಅದರಲ್ಲೇ. ಅವ್ರ ಜೊತೆ ಹೋಗಿ ಬರೋದೊಂದು ಒಳ್ಳೆಯ ಅನುಭವ, ತುಂಬ ಖುಷಿ ಆಗುತ್ತೆ. ಪ್ರತಿ ತಿಂಗಳು ಅವರು ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂದ್ರೇ ಏನೋ ಒಂಥರ ಖುಷಿ. ಅವ್ರ ಮನೇಲಿ ಹಬ್ಬದ ವಾತಾವರಣ, ಬೆಳಗ್ಗೆಯಿಂದನೇ ಪೂಜೆ ಸಾಮಾನು ತಂದು ಅವರೇ ಪು ಪ್ರತಿಯೊಂದು ಪೂಜೆಗೆಲ್ಲ ಅವರೇ ರೆಡಿ ಮಾಡಿ, ಆಮೇಲೆ ಸಂಜೆ ಆಯ್ತಿದ್ದಂಗೆನೇ ಅಕ್ಕಪಕ್ಕದ ಮನೆಯವ್ರಿಗೆಲ್ಲ, ಸ್ನೇಹಿತರು, ಪರಿಚಯಸ್ಥರಿಗೆಲ್ಲ ಕರೆದು ಪೂಜೆ ಮಾಡಿ ಪ್ರಸಾದ ಕೊಟ್ಟು ಏನೋ ಒಂಥರ ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ಕೊಂಡು ಪ್ರತಿ ತಿಂಗಳು ಆ ದೇವ್ರ ಸೇವೆ ಮಾಡ್ತಾ ಬರ್ತಾ ಇದ್ದಾರೆ. ಆ ದೇವರು ಅವ್ರಿಗೆ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತೀವಿ.
ಲಕ್ಷ್ಮೀನಾರಾಯಣ್ ಗುಜರ್ ಅವರು ನನಗೆ ಚಿಕ್ಕದ್ರಿಂದ ಪರಿಚಯ. ಇವರು ಏನಾದರೂ ಒಂದು ಸಾಧನೆ ಮಾಡಬೇಕು ಅಂದ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗಿ ಶುರು ಮಾಡಿದ್ರು. ಇವರು ಪ್ರತಿ ತಿಂಗಳು ತಪ್ಪದೆ ಸುಮಾರು ಇನ್ನೂರ ಎಪ್ಪತ್ತೆರಡು ತಿಂಗಳು ಹೋಗಿದ್ದಾರೆ. ಯೂಶ್ವಲಿ ಕೆಲವರು ವರ್ಷಕ್ಕೊಂದು ಸರಿನೋ ಎರಡು ಎರಡು ವರ್ಷಕ್ಕೊಂದು ಸರಿನೋ ಹೋಗಿ ಬರ್ತಾರೆ. ಆದರೆ ಇವರು ಪ್ರತಿ ತಿಂಗಳು ಇದು ಇನ್ನೂ ಕಂಟಿನ್ಯೂ ಮಾಡ್ತಾನೇ ಇದ್ದಾರೆ. ಶ್ರೀ ಮಂಜುನಾಥ ಸ ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಹೀಗೆ ಇನ್ನೂ ಧರ್ಮಸ್ಥಳಕ್ಕೆ ಹೋಗಿ ಬರೋ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಬೇಡ್ಕೊತೀನಿ.
ಇವರು ಧರ್ಮಸ್ಥಳಕ್ಕೆ ಪ್ರತಿ ತಿಂಗಳು ಹೋಗುವುದು, ಪ್ರತಿ ತಿಂಗಳು ಹೋಗಿ ದರ್ಶನ ಮಾಡ್ಕೊಂಡು ಬರೋದು. ಇದು ಎಷ್ಟು ತಿಂಗಳು ಮಾಡಿದ್ದಾರೆ ಅಂದರೆ ಇನ್ನೂರ ಎಪ್ಪತ್ತ ಎರಡು ತಿಂಗಳು. ಇದು ಸಾಮಾನ್ಯದಲ್ಲ. ಇಷ್ಟು ತಿಂಗಳು ಇವರು ಹೋಗಿ ಬಂದಿದ್ದಾರೆ. ಅದನ್ನು ಹೇಳಲಿಕ್ಕೆ ನಮಗೆ ಹೆಮ್ಮೆ ಆಗುತ್ತೆ. ಈಗಲೂ ಸಹ ಅವರು ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ. ಇದನ್ನು ಅವರು ಭಾಳ ಭಕ್ತಿಯಿಂದ ಆ ಮಂಜುನಾಥನ ಎಷ್ಟು ಭಕ್ತಿ ಇದೆ ಅಂತ ನಮಗೆ ಇವಾಗ ಗೊತ್ತಾಗತ್ತೆ. ಇವರೆಷ್ಟು ಇನ್ನೂರ ಎಪ್ಪತ್ತೆರಡು ಅಂದರೆ ಹುಡುಗಾಟ, ಹೆಚ್ಚು ಕಡಿಮೆ ಇಪ್ಪತ್ತೈದು ವರ್ಷದ ಮೇಲಾಗುತ್ತದೆ. ಹೀಗೆ ಇವರು ದರ್ಶನನ ಮಾಡ್ಕೊಂಡು ಬರ್ತಾ ಇರೋದು ಹೇಳಲಿಕ್ಕೆ ಭಾಳ ಸಂತೋಷ ಆಗುತ್ತೆ. ಹಾಗೆ ಇನ್ನು ಮುಂದೆ ಇನ್ನೂ ಇದು ಮುಂದುವರಿಸಲಿ ಅಂತ ಆ ಮಂಜುನಾಥನಲ್ಲಿ ಕೇಳಿಕೊಂಡು ಆ ಮಂಜುನಾಥ ಅವರಿಗೆ ಇನ್ನೂ ಆರೋಗ್ಯ ಕೊಟ್ಟು ಇನ್ನೂ ಇನ್ನೂ ನೂರಾರು ನೂರಾರು ಸರಿ ಹೋಗಿ ಬರಲಿ ಅಂತ ನಾನು ಹಾರೈಸ್ತೇನೆ.
Me bhavasar YouTube channel. Thanks for watching.